ಉಡುಪಿ ಬಳಿಯ ಕೊಡಂಕೂರಿನಲ್ಲಿ 27 ವರ್ಷದ ಹಿಂದೆ ನಿಸರ್ಗದತ್ತ ಪ್ರಶಾಂತ ಸ್ಥಳದಲ್ಲಿ ದಿವಂಗತ ಅಲೆವೂರು ಪ್ರಭಾಕರ ಆಚಾರ್ಯರಿಂದ ಆರಂಭಗೊಂಡ ವಿಶ್ವಬ್ರಾಹ್ಮಣ ಸಂಸ್ಕೃತ ವಿದ್ಯಾಪೀಠದಲ್ಲಿ ಫೆಬ್ರವರಿ 7 ಮತ್ತು 8ರಂದು ನಾನಾ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಮಹಾರುದ್ರಯಾಗ ಆರಂಭಗೊಂಡಿದೆ. ಎಸ್ಎಸ್ಎಲ್ಸಿ ಶಿಕ್ಷಣ ಪಡೆದ ವಿಶ್ವಬ್ರಾಹ್ಮಣ ಸಮಾಜದವರಿಗೆ ಉಚಿತವಾಗಿ 5 ವರ್ಷದ ಶಿಕ್ಷಣ ಮತ್ತು ವಾಸ್ತವ್ಯದೊಂದಿಗೆ ಸಂಸ್ಕೃತ, ಶಿಲ್ಪಶಾಸ್ತ್ರ, ಆಗಮ, ಸಂಗೀತ, ಚಿತ್ರಕಲೆ, ಜ್ಯೋತಿಷ್ಯ ಶಿಕ್ಷಣ ನೀಡಿ ಸಹಸ್ರಾರು ವೈದಿಕರನ್ನು ಸುದ್ದಿಚಾರಗಳ ಬೋಧಕರಾಗಿ ಭಾರತೀಯ ಸನಾತನ ಸಂಸ್ಕೃತಿಗೆ ವಿದ್ಯಾಪೀಠ ಕೊಡುಗೆ ನೀಡಿದೆ. ಪ್ರಾಕ್ತನ ವಿದ್ಯಾರ್ಥಿ ವೃಂದದ ಅಧ್ಯಕ್ಷ ವಿದ್ವಾನ್ ಚಂದ್ರೇಶ ಶರ್ಮಾ Bengaluru ಇವರ ನೇತೃತ್ವದಲ್ಲಿ ಸಂಸ್ಥೆಯ ಉನ್ನತಿಗೆ ಮತ್ತು ಲೋಕ ಕಲ್ಯಾಣಕ್ಕಾಗಿ ಮಹಾರುದ್ರಯಾಗವನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ಕೆಆರ್ಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ 40ರ ನೇತ್ರಾವತಿ ಅವರ ಕೊಲೆಯ ಸಂಬಂಧ ಪೊಲೀಸರು ಆಕೆಯ ಗಂಡ 48ರ ಚಂದ್ರಪ್ಪನನ್ನು ಬಂಧಿಸಿದ್ದಾರೆ. ಕೊಲೆ ಮಾಡಿದ ಚಂದ್ರಪ್ಪ ಪರಾರಿಯಾಗಿದ್ದ. ಇದನ್ನು ನೋಡಿದ 17ರ ಮಗ ಪೊಲೀಸ್ ಠಾಣೆಗೆ ಹೋಗಿ ತಾಯಿ ನಾನು ಹೇಳಿದ ತಿಂಡಿ ಮಾಡಿಕೊಡದ್ದರಿಂದ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಂದೆ ಎಂದು ಹೇಳಿಕೆ ನೀಡಿದ್ದ. ರಾಡ್ನ ಪರೀಕ್ಷೆ, ಬೆರಳಚ್ಚು ಗುರುತುಗಳು ಹೇಳಿದ ಕಥೆಯೇ ಬೇರೆ. ಕಬ್ಬಿಣದ ರಾಡ್ನಿಂದ ಹೆಂಡತಿಯ ತಲೆಗೆ ಹೊಡೆದು ಕೊಲೆ ಮಾಡಿದವರು ಆಕೆಯ ಗಂಡನೇ ಆಗಿದ್ದ. ಪೊಲೀಸರು ತಡ ಮಾಡದೆ ಬಲೆಬೀಸಿ ಚಂದ್ರಪ್ಪನನ್ನು ಬಂಧಿಸಿದ ಮೇಲೆ ಆತನು ತನ್ನ ತಪ್ಪು ಒಪ್ಪಿಕೊಂಡಿದ್ದಾನೆ. ಹೆಂಡತಿಯ ಪರಸಂಗದಿಂದ ಬೆಸತ್ತು ಕೊಲೆ ಮಾಡಿದ್ದಾಗಿ ಆತನು ವಾಗ್ಮೂಲ ನೀಡಿದ್ದಾನೆ. ಚಂದ್ರಪ್ಪ ಕೃಷಿ ಮಾಡುತ್ತಿದ್ದರೆ ನೇತ್ರಾವತಿ ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಸ್ವಚ್ಛತಾ ಕೆಲಸಕ್ಕೆ ಸೇರಿದಳು. ಆಮೇಲೆ ಆಕೆಯ ಜೀವನ ಶೈಲಿಯೇ ಬದಲಾಗಿ ಹೋಗಿದ್ದು ಎನ್ನಲಾಗಿದೆ. ಪ್ರವಾಸ, ಪಾರ್ಟಿ ಎಂದು ಮನೆಯ ಬಗೆಗೆ ನಿರ್ಲಕ್ಷ್ಯ ತೋರಿದ್ದಳು ಎಂದು ಹೇಳಲಾಗಿದೆ. ಭಾರತೀಯ ಮೂಲದ 23ರ ಸಮೀರ್ ಕಾಮತ್ ಎಂಬ ಭಾರತೀಯ ಮೂಲದ ವಿದ್ಯಾರ್ಥಿಯ ಮೃತದೇಹವು ಅಮೆರಿಕ ಸಂಯುಕ್ತ ಸಂಸ್ಥಾನದ ಉದ್ಯಾನವನವೊಂದರಲ್ಲಿ ಪತ್ತೆಯಾಗಿದೆ. ಇದು ಈ ವರ್ಷದ ಅಮೆರಿಕದಲ್ಲಿ ಅಪರಿಚಿತರಿಂದ ಕೊಲೆಯಾದ 5ನೇ ಭಾರತೀಯ ವಿದ್ಯಾರ್ಥಿಯ ಕೊಲೆ ಪ್ರಕರಣವಾಗಿದೆ. ಭಾರತದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರುವ ಸಮೀರ್ ಯುಎಸ್ಎಯಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಹೋಗಿ 2023ರ ಆಗಸ್ಟ್ನಲ್ಲಿ ಅಲ್ಲಿಯ ಪೌರತ್ವ ಪಡೆದಿದ್ದ ಎನ್ನಲಾಗಿದೆ. ವಾರನ್ ಕೌಂಟಿಯಲ್ಲಿ ವಾಸದ ನೆಲೆಗೆ ಸಮೀಪದ ಪಾರ್ಕ್ನಲ್ಲಿ ಈಗ ಸಮೀರ್ ಹೆಣವಾಗಿದ್ದಾನೆ. ಪರ್ದಿ ವಿವಿಯಲ್ಲಿ ಆತ ಹೆಚ್ಚಿನ ಡಾಕ್ಟರೇಟ್ಗೆ ಸೇರಿದ್ದು ಅದು 2025ಕ್ಕೆ ಮುಗಿಯಲಿತ್ತು. ಫಾರೆನ್ಸಿಕ್ ಪರೀಕ್ಷೆ ನಡೆಸುತ್ತಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಮೊನ್ನೆ ತಾನೇ ಅದೇ ಪರ್ದಿ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ನಲ್ಲಿ ಭಾರತೀಯ ಮೂಲದ ನೀಲ್ ಆಚಾರ್ಯ ಎಂಬ ವಿದ್ಯಾರ್ಥಿಯ ಮೃತದೇಹ ಪತ್ತೆಯಾಗಿತ್ತು. ಕಳೆದ ವಾರ ಒಡಿಹೋದಲ್ಲಿ 19ರ ಶ್ರೇಯಸ್ ರೆಡ್ಡಿ ಎಂಬ ಭಾರತೀಯ ವಿದ್ಯಾರ್ಥಿ ಶವವಾಗಿ ಸಿಕ್ಕಿದ್ದಾನೆ. ಇದನ್ನು ಪೊಲೀಸರು ದ್ವೇಷದ ಅಪರಾಧ ಎಂದಿದ್ದಾರೆ. ಜಾರ್ಜಿಯಾದ ಲಿಥೋನ್ನಲ್ಲಿ ಎಂಬಿಎ ಮಾಡುತ್ತಿದ್ದ ವಿವೇಕ್ ಶೆಣೈ ಎಂಬ ಭಾರತೀಯ ವಿದ್ಯಾರ್ಥಿಯ ಕೊಲೆ ಜನವರಿ 16ರಂದು ನಡೆದಿದೆ. ಮನೆಯಿಲ್ಲದ ಅಲೆಮಾರಿಯೊಬ್ಬ ಊಟ ಕೇಳಿದಾಗ ಸೈನಿ ನೀಡಿಲ್ಲ.
ಆ ಫಾಲ್ಕನ್ನ ಎಂಬವನು ಚಾಕುವಿನಿಂದ 50 ಬಾರಿ ಇರಿದು ಕೊಂದಿದ್ದಾನೆ. ರಾಜ್ಯ ಬಜೆಟ್ ಮಂಡಿಸಿದ ಬಳಿಕ ಕೇಂದ್ರ ಸರ್ಕಾರದಿಂದ ಹಣಕಾಸು ನೆರವಿನಲ್ಲಿ ಮತ್ತು ರಾಜ್ಯದ ಹಣಕಾಸು ಸ್ಥಿತಿಗತಿ ಬಗ್ಗೆ ಶ್ವೇತಪತ್ರ ಹೊರಡಿಸುತ್ತೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ದೆಹಲಿಯ ಜಂತರ್ ಮಂತರ್ನಲ್ಲಿ ಚಲೋ ದಿಲ್ಲಿ ಪ್ರತಿಭಟನೆಗೆ ಮುನ್ನ ಕರ್ನಾಟಕ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯದ ಬಗ್ಗೆ ರಾಜ್ಯ ಬಜೆಟ್ ಮಂಡನೆಯ ಬಳಿಕ ಶ್ವೇತಪತ್ರ ಹೊರಡಿಸುತ್ತೇವೆ. ಬಜೆಟ್ ಕೂಡ ಒಂದು ಶ್ವೇತಪತ್ರವೇ ಆಗಿದೆ. ಆದರೂ ನಾವು ಶ್ವೇತಪತ್ರ ಹೊರಡಿಸುತ್ತೇವೆ ಎಂದು ಹೇಳಿದರು. ಯುಪಿಎ ಅವಧಿಯ ಬಗ್ಗೆ ಶ್ವೇತಪತ್ರ ಹೊರಡಿಸುತ್ತೇವೆ ಎಂಬ ಬಿಜೆಪಿ ಸರ್ಕಾರ ಹೇಳಿಕೆ ಬಗ್ಗೆ ಹೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಾಗೆಯೇ ಸೆಸ್ ಸರ್ಚಾರ್ಜ್ ಬಗ್ಗೆಯೂ ಹೊರಡಿಸಲಿ ಎಂದರು. ಆಂಧ್ರಪ್ರದೇಶದ ವಿಧಾನಸಭೆಯಲ್ಲಿ ಹಣಕಾಸು ಮಂತ್ರಿ ಬುಗ್ಗಣ್ಣ ರಾಜೇಂದ್ರನಾಥ್ ರೆಡ್ಡಿಯವರು 2024ನೇ ಸಾಲಿಗೆ 2,86,389.27 ಕೋಟಿ ರೂಪಾಯಿಯ ಬಜೆಟ್ ಮಂಡಿಸಿದರು. 2,30,110.41 ಕೋಟಿ ರೂಪಾಯಿಯ ಕಂದಾಯ ವೆಚ್ಚವನ್ನು ಬಜೆಟ್ನಲ್ಲಿ ಸೂಚಿಸಲಾಗಿದೆ. 30,530.18 ಕೋಟಿ ರೂಪಾಯಿಯ ಮುಖ್ಯ ಕೇಂದ್ರೀಯ ವೆಚ್ಚ ಎಂದು ಬಜೆಟ್ನಲ್ಲಿ ಸೂಚಿಸಲಾಗಿದೆ. ಆಳುವ ಪಕ್ಷದವರು ಬಜೆಟ್ ಬಗೆಗೆ ಉತ್ಸಾಹದ ಪ್ರತಿಕ್ರಿಯೆ ತೋರಿದ್ರು. ಆದರೆ ಪ್ರತಿಪಕ್ಷಗಳು ಇದು ಯಾವುದೇ ಪ್ರಗತಿಯನ್ನು ಸೂಚಿಸದ ಬಜೆಟ್ ಎಂದರು. ನಗರದ ಉರ್ವಸ್ಟೋರ್ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಫೆಬ್ರವರಿ 11ರಿಂದ 18ರವರೆಗೆ ಭಾರೀ ವಿಜೃಂಭಣೆಯ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಬ್ರಹ್ಮರಥೋತ್ಸವ ನಡೆಯಲಿದ್ದು, ಅದರ ಪೂರ್ವ ಸಿದ್ಧತೆಯ ಹಿನ್ನೆಲೆಯಲ್ಲಿ ಶಾಸಕ ವೇದವ್ಯಾಸ್ ಕಾಮತ್ ಅವರು ಮಹಾನಗರ ಪಾಲಿಕೆ, ಆರೋಗ್ಯ, ಪೊಲೀಸ್ ಹಾಗೂ ಮೆಸ್ಕಾಂ ಅಧಿಕಾರಿಗಳ ಸಭೆ ನಡೆಸಿದರು. ಈ ಬಾರಿ ಬ್ರಹ್ಮಕಲಶೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಆಗಮಿಸಲಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಡೆಯಲಿರುವ ನೂತನ ಬ್ರಹ್ಮರಥದ ರಥೋತ್ಸವಕ್ಕೆ ಯಾವುದೇ ತೊಂದರೆಯಾಗದಂತೆ ಈಗಾಗಲೇ ಇಲ್ಲಿನ ವಿದ್ಯುತ್ ಕೇಬಲ್ಗಳನ್ನು ತಾತ್ಕಾಲಿಕವಾಗಿ ಅಂಡರ್ಗ್ರೌಂಡ್ನಲ್ಲಿ ಅಳವಡಿಸಲಾಗಿದ್ದು, ಇನ್ನುಳಿದಂತೆ ಸ್ವಚ್ಛತೆ, ನೀರಿನ ವ್ಯವಸ್ಥೆ, ಪಾರ್ಕಿಂಗ್, ಭದ್ರತೆ, ಟ್ರಾಫಿಕ್ ನಿರ್ವಹಣೆ, ವಿದ್ಯುತ್ ನಿರ್ವಹಣೆ ಸೇರಿದಂತೆ ಯಾವುದೇ ವಿಷಯದಲ್ಲಿಯೂ ಲೋಪವಾಗದಂತೆ ಸೂಕ್ತ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಶಾಸಕರು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಮಂಗಳೂರು ನಗರ ಪಾಲಿಕಾ ಸದಸ್ಯರಾದ ಗಣೇಶ್ ಕುಲಾಲ್, ಜಯಲಕ್ಷ್ಮಿ ಶೆಟ್ಟಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮುಂಟಾರೆ ಸತೀಶ್ ಆಳ್ವ, ಕಾರ್ಯದರ್ಶಿ ಶ್ರೀಕಾಂತ್ ರಾವ್, ಕ್ಷೇತ್ರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸುರೇಂದ್ರ ರಾವ್, ಜೊತೆ ಕಾರ್ಯದರ್ಶಿ ಗುರುಪ್ರಸಾದ್ ರಾವ್, ಸದಸ್ಯರಾದ ರಾಜಗೋಪಾಲ್ ಶೆಟ್ಟಿ, ಕುಶಾಲಪ್ಪ ಗೌಡ, ಹೊರೆಕಾಣಿಕೆ ಸಮಿತಿಯ ಸಂಚಾಲಕರಾದ ಸಚಿನ್ ರೈ, ಪ್ರಮುಖರಾದ ರಾಜಗೋಪಾಲ್ ರೈ, ಅಣ್ಣಪ್ಪ ದೇವಾಡಿಗ ಮುಂತಾದವರು ಉಪಸ್ಥಿತರಿದ್ದರು.